ಅವನನ್ನ ಹೋಗೋಕೆ ಬಿಡು ಅಥವಾ ಅವನನ್ನ ಹೋಗೋಕೆ ಬಿಡಿ. ಅವನನ್ನ ಬರೋಕೆ ಬಿಡು ಅಥವಾ ಅವನನ್ನ ಬರೋಕೆ ಬಿಡಿ. ಅವಳನ್ನ ಮಾತಾಡೋಕೆ ಬಿಡು ಅಥವಾ ಅವಳನ್ನ ಮಾತಾಡೋಕೆ ಬಿಡಿ. ಅವಳಿಗೆ ಆಲೋಚಿಸಲು ಬಿಡು ಅಥವಾ ಅವಳಿಗೆ ಆಲೋಚಿಸಲು ಬಿಡಿ. ಸೊ ಇಂತಹ ಸೆಂಟೆನ್ಸ್ಗಳನ್ನ ನಾವು ನಮ್ಮ ಡೈಲಿ ಲೈಫಲ್ಲಿ ಕಾಮನ್ ಆಗಿ ಯೂಸ್ ಮಾಡ್ತಾ ಇರ್ತೀವಿ. ಕಾನ್ವರ್ಸೇಷನ್ ನಡೆಯುವಂತಹ ಸಂದರ್ಭಗಳಲ್ಲಿ ಇಂತಹ ವಾಕ್ಯಗಳನ್ನ ನಾವು ಬಹಳಷ್ಟು ಸಲ ಯೂಸ್ ಮಾಡ್ತೀವಿ. ಹಾಗಾದ್ರೆ ಈ ರೀತಿಯ ಸೆಂಟೆನ್ಸ್ಗಳನ್ನ ಇಂಗ್ಲಿಷ್ ಅಲ್ಲಿ ಹೇಳೋದು ಹೇಗೆ? How to say these sentences in English and what is the sentence structure that we use here? ಈ ರೀತಿಯ ಸೆಂಟೆನ್ಸ್ಗಳನ್ನ ಇಂಗ್ಲಿಷ್ ಅಲ್ಲಿ ಹೇಳೋಕೆ ಯಾವ ಸೆಂಟೆನ್ಸ್ ಸ್ಟ್ರಕ್ಚರ್ ಅನ್ನ ನಾವು ಫಾಲೋ ಮಾಡಬೇಕು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. Hi everyone, welcome back to my YouTube channel. So ಈ ರೀತಿ ಹೋಗೋಕ್ ಬಿಡು, ಬರೋಕ್ ಬಿಡು, ಮಾತಾಡೋಕ್ ಬಿಡು, ಆಲೋಚನೆ ಮಾಡೋಕ್ ಬಿಡು ಅನ್ನೋ ಸೆಂಟೆನ್ಸ್ಗಳನ್ನ ಇಂಗ್ಲಿಷ್ ಅಲ್ಲಿ ಹೇಳ್ಬೇಕಾಗಿ ಬಂದಾಗ ಸೆಂಟೆನ್ಸ್ ಸ್ಟ್ರಕ್ಚರ್ ಈ ರೀತಿ ಇರುತ್ತೆ. So when we are talking about a boy or a man, then we use let him plus the first form of the verb. If it is about a girl or a woman, then we use let her plus the first form of the verb. If we are talking about more than one person, then we use let them and then verb first form. If we are talking about an animal or non-living things, then we use let it and the first form of the verb. ಅಂದ್ರೆ ಇಲ್ಲಿ ನಾವು ಒಬ್ಬ ಹುಡುಗ ಅಥವಾ ಪುರುಷನ ಬಗ್ಗೆ ಮಾತನಾಡುವಾಗ let him ಅಂತ ಯೂಸ್ ಮಾಡಿ ಅದರ ಜೊತೆಯಲ್ಲಿ ವರ್ಬ್ನ ಫಸ್ಟ್ ಫಾರ್ಮ್ ಅನ್ನ ಆಡ್ ಮಾಡ್ತೀವಿ. ನಾವು ಹುಡುಗಿ ಅಥವಾ ಮಹಿಳೆಯ ಬಗ್ಗೆ ಹೇಳುವಾಗ let her ಅಂತ ಯೂಸ್ ಮಾಡಿ ವರ್ಬ್ನ ಫಸ್ಟ್ ಫಾರ್ಮ್ ಅನ್ನ ಆಡ್ ಮಾಡ್ತೀವಿ. ನಾವು ಒಬ್ಬರಿಗಿಂತ ಹೆಚ್ಚು ಜನರ ಬಗ್ಗೆ ಹೇಳುವಾಗ let them ಅಂತ ಯೂಸ್ ಮಾಡಿ ವರ್ಬ್ನ ಫಸ್ಟ್ ಫಾರ್ಮ್ ಅನ್ನ ಆಡ್ ಮಾಡ್ತೀವಿ. ಅದೇ ನಾವು ಒಂದು ಪ್ರಾಣಿ ಅಥವಾ ನಿರ್ಜೀವ ವಸ್ತುವಿನ ಬಗ್ಗೆ ಹೇಳುವಾಗ let it ಅಂತ ಯೂಸ್ ಮಾಡಿ ವರ್ಬ್ನ ಫಸ್ಟ್ ಫಾರ್ಮ್ ಅನ್ನ ಯೂಸ್ ಮಾಡ್ತೀವಿ. ಸೊ ಈಗ ಇದನ್ನ ಸೆಂಟೆನ್ಸ್ಗಳಲ್ಲಿ ಯೂಸ್ ಮಾಡೋಣ, ಆಗ ನಮಗೆ ಇನ್ನೂ ಕ್ಲಿಯರ್ ಆಗಿ ಇದು ಅರ್ಥ ಆಗುತ್ತೆ. ಎಕ್ಸಾಂಪಲ್ ನಂಬರ್ 1, ಅವನನ್ನ ಹೋಗೋಕೆ ಬಿಡು. ಸೊ ಇಲ್ಲಿ ಸಬ್ಜೆಕ್ಟ್ ಅವನಾಗಿರೋದ್ರಿಂದ ನಾವು let him and then go, ವರ್ಬ್ನ first form. So let him go. ಅವನನ್ನ ಬರೋಕೆ ಬಿಡು ಅಥವಾ ಅವನನ್ನ ಬರೋಕೆ ಬಿಡಿ. Let him come. ಅವನನ್ನ ಬರೋಕೆ ಬಿಡು. Let him come. ಅವಳನ್ನ ಮಾತಾಡೋಕೆ ಬಿಡು ಅಥವಾ ಅವಳನ್ನ ಮಾತಾಡೋಕೆ ಬಿಡಿ. Let her speak. ಅವಳನ್ನ ಮಾತಾಡೋಕೆ ಬಿಡು. Let her speak. Next one, ಅವರನ್ನ ಆಡೋಕೆ ಬಿಡು. ಇಲ್ಲಿ ಅವರು ಅನ್ನೋದು more than one person, plural ಆಗಿದೆ. So Let them play. ಅವರನ್ನ ಆಡೋಕೆ ಬಿಡು ಅಥವಾ ಅವರನ್ನ ಆಡೋಕೆ ಬಿಡಿ. Let them play. ನನಗೆ ಬರೆಯಲು ಬಿಡು. Let me write. ನನಗೆ ಬರೆಯಲು ಬಿಡು ಅಥವಾ ನನಗೆ ಬರೆಯಲು ಬಿಡಿ. Let me write. ಅದನ್ನ ಬೊಗಳೋಕೆ ಬಿಡು. ಸೊ ಯಾವುದೋ ಒಂದು ನಾಯಿ ಬೊಗಳ್ತಾ ಇರುತ್ತೆ, ಇನ್ನೊಬ್ರು ಅದನ್ನ ನಿಲ್ಸೋ ಪ್ರಯತ್ನ ಮಾಡಿದಾಗ ನಾವು ಹೇಳ್ತೀವಿ ಅದನ್ನ ಬೊಗಳೋಕೆ ಬಿಡು. Let it bark. ಅದನ್ನ ಬೊಗಳೋಕೆ ಬಿಡು ಅಥವಾ ಅದನ್ನ ಬೊಗಳೋಕೆ ಬಿಡಿ. Let it bark. So ಈಗ ನಿಮಗೆ ಈ ರೀತಿಯ ಸೆಂಟೆನ್ಸ್ಗಳನ್ನ ಇಂಗ್ಲಿಷಲ್ಲಿ ಹೇಳೋದಕ್ಕೆ ಯಾವ ಸೆಂಟೆನ್ಸ್ ಸ್ಟ್ರಕ್ಚರ್ ಅನ್ನ ಯೂಸ್ ಮಾಡಬೇಕು ಅನ್ನೋದು ಅರ್ಥ ಆಗಿದೆ ಅನ್ಕೊಳ್ತೀನಿ. ಕೊನೆಯಲ್ಲಿ ನಿಮಗೊಂದು ಪ್ರಶ್ನೆ, ಅವನನ್ನು ಈಜಲು ಬಿಡಿ ಅಥವಾ ಅವನನ್ನು ಈಜಲು ಬಿಡು, ಇದನ್ನ ಇಂಗ್ಲಿಷಲ್ಲಿ ಕಾಮೆಂಟ್ ಮಾಡಿ. ಇಂತಹ ಇನ್ನಷ್ಟು ಹೊಸ ಸೆಂಟೆನ್ಸ್ಗಳನ್ನ ಮಾಡೋದಕ್ಕೆ ಟ್ರೈ ಮಾಡಿ ಮತ್ತೆ ಅವುಗಳನ್ನ ನಿಮ್ಮ ಡೈಲಿ ಲೈಫಲ್ಲಿ ಯೂಸ್ ಮಾಡಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನ್ಸಿದ್ರೆ ಮಿಸ್ ಮಾಡದೆ ವಿಡಿಯೋಗೆ ಒಂದು ಲೈಕ್ ನೀಡಿ. ಇಂಗ್ಲಿಷನ್ನ ಕಲಿಯೋ ಆಸಕ್ತಿ ಇರೋ ನಿಮ್ಮ ಫ್ರೆಂಡ್ಸ್ಗೆ ವಿಡಿಯೋನ ಶೇರ್ ಮಾಡಿ ಮತ್ತೆ ನೀವು ನನ್ನ ಚಾನಲ್ಗೆ ಹೊಸಬರಾದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. Thank you.